ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 55. ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನ ಗಮನಿಸಿ. ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನ ನೋಡಿ ಕೊಟ್ಟಿದ್ದಾರೆ ಅಲ್ವಾ? ಯಾವ ಚಿತ್ರವು ಅಧಿಕ ಪ್ರಮಾಣದಲ್ಲಿ ಅನಿಲಗಳ ವಿನಿಮಯವಾಗುವುದನ್ನ ಸೂಚಿಸುತ್ತದೆ, ಏಕೆ? ಬಿ, ಎಕ್ಸ್ ಮತ್ತು ವೈ ಭಾಗಗಳನ್ನ ಹೆಸರಿಸಿ ಮತ್ತು ಎಕ್ಸ್ ಭಾಗದ ಕಾರ್ಯವೇನು ಅಂತ ಇದೆ ಅಲ್ವಾ? ಇಲ್ಲಿ ಇದು ಪತ್ರರಂಧ್ರ, ಇದನ್ನ ನಾವು ತೆರೆದ ಪತ್ರರಂಧ್ರ ಅಂತ ಕರಿತೇವೆ. ಹಾಗೆ ಇದು ಮುಚ್ಚಿದ ಪತ್ರರಂಧ್ರ ಅಲ್ವಾ? ತೆರೆದ ಹಾಗೂ ಮುಚ್ಚಿದ ಪತ್ರರಂಧ್ರ. ಈ ತೆರೆದ ಪತ್ರರಂಧ್ರದಲ್ಲಿ ಚಿತ್ರ ಒಂದರಲ್ಲಿ ಏನಾಗತ್ತೆ, ಇದು ಅಧಿಕ ಪ್ರಮಾಣದಲ್ಲಿ ಅನಿಲಗಳ ವಿನಿಮಯವನ್ನ ಸೂಚಿಸುತ್ತದೆ. ಕಾರಣ ಪತ್ರರಂಧ್ರ, ಇದನ್ನ ನಾವು ತೆರೆದ ಪತ್ರರಂಧ್ರ ಅಂತ ಹೇಳ್ತೇವೆ ಅಲ್ವಾ? ಕಾವಲು ಜೀವಕೋಶಗಳು ಇಲ್ಲಿ ಏನಾಗಿದೆ, ತೆರೆದ ಪತ್ರರಂಧ್ರವನ್ನ ಸೂಚಿಸುತ್ತೆ ಅಲ್ವಾ? ಹಾಗೆ ಎಕ್ಸ್ ಮತ್ತು ವೈ ಭಾಗಗಳನ್ನ ಹೆಸರಿಸಿ ಮತ್ತು ಎಕ್ಸ್ ಭಾಗದ ಕಾರ್ಯವೇನು? ನೋಡಿ, ಎಕ್ಸ್ ಮತ್ತು ವೈ. ಇಲ್ಲಿ ಎಕ್ಸ್ ಭಾಗ ಏನನ್ನ ಸೂಚಿಸುತ್ತೆ? ಇದು ಕಾವಲು ಜೀವಕೋಶವನ್ನ ಸೂಚಿಸುತ್ತೆ ಅಲ್ವಾ? ಕಾವಲು ಜೀವಕೋಶ, ಕಾವಲು ಜೀವಕೋಶ. ಹಾಗೆ ವೈ ಅದು ಪತ್ರರಂಧ್ರವನ್ನ ಸೂಚಿಸುತ್ತೆ. ಇಲ್ಲಿ ನೋಡಿ, ಇದು ಪತ್ರರಂಧ್ರ ಅಲ್ವಾ? ಹಾಗೆ ಎಕ್ಸ್ ಮತ್ತು ವೈ ಭಾಗಗಳನ್ನ ಹೆಸರಿಸಿ ಮತ್ತು ಎಕ್ಸ್ ಭಾಗದ ಕಾರ್ಯವೇನು? ಈ ಎಕ್ಸ್ ಭಾಗ ಕಾವಲು ಜೀವಕೋಶಗಳ ಕಾರ್ಯವೇನು? ಕಾವಲು ಜೀವಕೋಶಗಳು ಪತ್ರರಂಧ್ರ ಏನಾಗತ್ತೆ, ತೆರೆಯಲು ಮತ್ತೆ ಮುಚ್ಚಲು ಸಹಾಯ ಮಾಡತ್ತೆ ಅಲ್ವಾ?